Dear friends, PM Kusum scheme ಯೋಜನೆಯಡಿಯಲ್ಲಿ ರೈತರು ಸೋಲಾರ್ ಪಂಪ್ಸೆಟ್ ಅಳವಡಿಸಲು 80% ಸಹಾಯಧನವನ್ನು ಕೊಟ್ಟಿದ್ದಾರೆ. ಅರ್ಜಿ ಪ್ರಾರಂಭವಾಗಿದೆ. ಕೇಂದ್ರ ಸರ್ಕಾರ ದೇಶದ ಕೃಷಿಯನ್ನು ಸುಧಾರಿಸಲು, ರೈತರ ಆದಾಯವನ್ನು ಹೆಚ್ಚಿಸಲು ಈ ಒಂದು ಸ್ಕೀಮನ್ನು ಜಾರಿ ತಂದಿದೆ. ಹಾಗಾದರೆ PM Kusuma scheme ರೈತರ ಸೋಲಾರ್ ಪಂಪ್ಸೆಟ್ ಅಳವಡಿಸಲು ಅರ್ಜಿಯನ್ನು ಯಾವ ರೀತಿ ಹಾಕೋದು ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ಮೊದಲಿಗೆ ನಾವು PM Kusuma ಒಂದು ವೆಬ್ಸೈಟಿಗೆ ಹೋಗ್ಬಿಟ್ಟು ಮೊದಲಿಗೆ ನೀವು ಯಾವ ಸ್ಟೇಟ್ನಲ್ಲಿದ್ದೀರಾ ಅನ್ನೋದನ್ನು ನೀವು ಎಲ್ಲ ಸ್ಟೇಟ್ನಲ್ಲೂ ಸಹ ಅರ್ಜಿಯನ್ನು ನೀವು ಸಲ್ಲಿಸ್ಬೋದು. ನಾವು ಕರ್ನಾಟಕ ಇದ್ದರೆ ಕರ್ನಾಟಕ, ಗುಜರಾತ್ ಇದ್ದರೆ ಗುಜರಾತ್, ನಮ್ಮ ಸ್ಟೇಟನ್ನು ನಾವು ಆಯ್ಕೆ ಮಾಡಬೇಕು. ನಂತರ ನೀವು ಯಾವ ಸ್ಕೀಮ್ನಲ್ಲಿ ನಿಮ್ಮದು ಬರುತ್ತೆ, ಎಷ್ಟು ಕಿಲೋವ್ಯಾಟ್ ಅಂತಕ್ಕಂಥದ್ದನ್ನು ನಾವು ಕಿಲೋವ್ಯಾಟನ್ನು ನಾವು ತೆಗಿಬೇಕಾಗುತ್ತೆ. ಇಲ್ಲಿ ಕಿಲೋವ್ಯಾಟ್ ಇದೆ ಮತ್ತು ಕೆಪಾಸಿಟಿ, ನಿಮ್ಮದು ಎಷ್ಟು ಸೋಲಾರ್ ಕೆಪಾಸಿಟಿ ಇದೆ ಅನ್ನೋದನ್ನು ನಾವು ಇಲ್ಲಿ ಕೆಪಾಸಿಟಿಯನ್ನು ನಾವು ಎಂಟ್ರಿ ಮಾಡಬೇಕು ಫ್ರೆಂಡ್ಸ್. ನಂತರ ಇಲ್ಲಿ ಕೆಟಗರಿ ಇದೆ. ಕೆಟಗರಿ ನಿಮ್ಮದು ಯಾವ ಕೆಟಗರಿಗೆ ಸಂಬಂಧಪಟ್ಟಂತೆ ಇರುತ್ತೆ, ಇಂಡಿವಿಜುವಲ್ಲ ಅಥವಾ ಯಾವುದರಲ್ಲಿ ಯಾವ್ದ್ರಲ್ಲಿ ಬರುತ್ತೆ. ನೇಮ್ ಆಫ್ the applicant, ಯಾವ ರೈತನ ಹೆಸರಿರುತ್ತೆ ನಾವು ಆ ರೈತನ ಹೆಸರನ್ನು ನಾವು ಎಂಟ್ರಿ ಮಾಡಬೇಕು. ಮೊಬೈಲ್ ನಂಬರನ್ನು ನೀವು ಎಂಟ್ರಿ ಮಾಡಬೇಕು. ಅವ್ರದ್ದು ಮೇಲ್ ಐಡಿಯನ್ನು ನೀವು ಎಂಟ್ರಿ ಮಾಡಬೇಕು. ಮೇಲ್ ಐಡಿಯನ್ನು ಮ್ಯಾಂಡೇಟ್ರಿ ಇಲ್ಲ, ಅದನ್ನು ನಾವು ಎಂಟ್ರಿ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಂತರ ಅವರ ಡಿಸ್ಟಿಕ್ಕನ್ನು ಹಾಕಬೇಕು. ನೀವು ಯಾವ ಡಿಸ್ಟಿಕ್ನಲ್ಲಿರ್ತಕ್ಕಂಥ ರೈತರು ಅವ್ರದ್ದು ತಾಲೂಕು ಹಾಕಬೇಕು, ಅವ್ರದ್ದು ವಿಲೇಜನ್ನು ನಾವು ಎಂಟ್ರಿ ಮಾಡಬೇಕು. ಆ ರೈತರ ಸೋಲಾರ್ ಅಳವಡಿಸಲು ಇರ್ತಕ್ಕಂಥ ಒಂದು ಸರ್ವೆ ನಂಬರ್ ಇದೆಯಲ್ಲ, ಆ ಸರ್ವೆ ನಂಬರನ್ನು ಎಂಟ್ರಿ ಮಾಡಬೇಕು. ಆ ಸರ್ವೆ ನಂಬರ್ನಲ್ಲಿ ಎಷ್ಟು ಎಕರೆ ಜಮೀನಿದೆ ಅನ್ನೋದನ್ನು ನಾವಿಲ್ಲಿ ಅದನ್ನು ಸಹ ಎಂಟ್ರಿ ಮಾಡಬೇಕಾಗ್ತಕ್ಕಂಥದ್ದು. ಮತ್ತು ಆ ರೈತನ ಪೂರ್ತಿ ವಿಳಾಸವನ್ನು ನಾವು ಹಾಕಬೇಕು. ಪೂರ್ತಿ ವಿಳಾಸವನ್ನು ನಾವು ಹಾಕಿದ ನಂತರ ಇಲ್ಲಿ ನೀವು ಈ ಬ್ಯಾಂಕಿಂದ ಪರ್ಮಿಷನ್ ತೊಗೊಂಡಿದ್ದಾರೋ ಇಲ್ವೋ, ಎಸ್ ಇದ್ದರೆ ಎಸ್ ಅಂತ ಕೊಟ್ಟು ಯಾವ ಬ್ಯಾಂಕ್ ಅನ್ನೋದನ್ನು ಹಾಕಬೇಕು. ನೀವು ಬ್ಯಾಂಕಿಂದ ಏನಾದ್ರು ಪರ್ಮಿಷನ್ ಲೆಟ್ರನ್ನು ಕೊಟ್ಟಿದ್ದರೆ ಆ ಪರ್ಮಿಷನ್ ಲೆಟ್ರನ್ನು ನಾವಿಲ್ಲಿ ಸ್ಕ್ಯಾನ್ ಮಾಡಿ ಅಪ್ಡೇಟ್ ಮಾಡಬೇಕು. ಸ್ಕ್ಯಾನ್ ಮಾಡಿ ಅಪ್ಡೇಟ್ ಮಾಡಬೇಕು ಫ್ರೆಂಡ್ಸ್. ಇದು ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಕೃಷಿ ಸುಧಾರಿಸಲು ಭಾರತದ ಆರ್ಥಿಕತೆ ಕೃಷಿ.